ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 8ನೇ ತರಗತಿ part 2 English unit 5 the saw and the princess. ಈ ಒಂದು ಪಾಠದ ಮೊದಲನೇದಾಗಿ ಡಿಕ್ಟೇಷನ್ ವರ್ಡ್ಸ್ನ ಬರೆಯಲಾಗಿದೆ. ಹಾಗೆ ಕ್ವಶನ್ ಆನ್ಸರ್ನು ಕೂಡ ನಾನು ನಿಮ್ಗೆ ತೋರಿಸ್ತಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ನೋಟ್ಸ್ ಬರೋಕ್ಕೂ ಕೂಡ 8ನೇ ತರಗತಿ ಮಕ್ಕಳಿಗೆ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಕ್ವಶನ್ ಆನ್ಸರ್ನ ನಾನು ನೀಟಾಗಿ ತೋರಿಸ್ತಾ ಹೋಗ್ತೀನಿ ಮಕ್ಕಳ, ನೀವು ಕೂಡ ಅದೇ ರೀತಿ ನೋಡಿ ಬರ್ಕೊಳ್ಳಿ. ಆರನೇ question, how did each of them defend their actions? Seventh question, how did the chief minister resolves the dispute in the end? ಅದರೊಳಗೆ C2 ಕೂಡ ಇದೆ. C1 ನೋಡ್ತಾ ಇದ್ದೀರಾ, C1 ಇಲ್ಲಿಗೆ ಕಂಪ್ಲೀಟ್ ಆಯಿತು. ಇನ್ನು C2, put the following events in the order in which they occur in the play and write them in a paragraph. C2, C3 ಮುಗೀತು. ಇಲ್ಲಿಗೆ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಎಂಡಾಗುತ್ತೆ. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ ಹಾಗೂ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನೀವು ಕೂಡ ನಿಮ್ಮ ಪಕ್ಕನ ಬಿಡಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.